ಪಾಪ.
ಯಾರು ಗಡಿ ಬಿಡಿ ಆಗಬೇಡಿ, ಯಾರು ಗಡಿ ಬಿಡಿ ಆಗಬೇಡಿ, ಯಾರು ಆಗಬೇಡಿ, ಎಲ್ಲ ಕೂತ್ಕೊಳ್ಳಿ. ಏನಾಗ್ಲಿಲ್ಲ, ಎಲ್ಲರೂ ನನ್ನ ಅಭ್ಯುದಯವನ್ನು ಬಯಸ್ತಾ ಇದ್ದಾರೆ. ನಾನಿಷ್ಟು ಮುಂದೆ ಹೋಗಿದ್ದೇನೆ ಎನ್ನುವಂತಹ ವಿಚಾರ ಎಲ್ಲರಿಗೂ ಗೊತ್ತಾಯಿತು. ತಿಳಿದಂತಹ ಅವರು ನಾನು ಕುಳಿತುಕೊಳ್ಳುವಂತಹ ಸಿಂಹಾಸನವನ್ನು ಸ್ವಲ್ಪ ಹಿಂದೆ ಇಟ್ಟು, ನನಗೆ ವಿಷಯ ಗೊತ್ತಿದ್ದಿತ್ತ, ನಾನು ಮುಂದೆ ಉಂಟು ಎನ್ನುವ ಕಾರಣಕ್ಕಾಗಿ ಎಲ್ಲ ಕುಳಿತುಕೊಂಡೆ. ಆದ್ರೆ ಏನೂ ಆಗ್ಲಿಲ್ಲ. ಪೃಷ್ಠ ಭಾಗ ಸರಿ ಉಂಟು ಅಷ್ಟೇ.
ಅಷ್ಟೇ
ಮಾತಾಡ್ತೀವಿ ಮಾತಾಡ್ತೀವಿ.
ಎಂತ ಮಾತಾಡ್ಸೋದು?
ನನ್ನ ಅಪ್ಪಯ್ಯ ಬಂದಾಗ ಎಷ್ಟೆಲ್ಲ ಮಾತಾಡ್ತೀರಿ ಮಾರ್ರೆ, ನೀವು ನಾ ಬಂದಾಗ ಯಾಕೆ ಸಣ್ಣ ಮಾಡುದು?
ಓ, ಮಾತಾಡ್ಸ್ಬೇಕಾ?
ಹಾ, ಹಾಗೆ.
ಇರುವಂತ ಸ್ಥಳ ಸ್ಥಳ
ಕುತ್ತಳಕ್ಕೆ ಯಾರಂತ ಕೇಳಿದ್ದೀರಾ?
ಸುಬುದ್ಧಿ ಮಹಾರಾಜ ಅಂತ ಕೇಳಿದ್ದೇವೆ.
ಅವರು ನಾನಲ್ಲ, ಅವರಿಗೆ ಮಂತ್ರಿ ಇದ್ದಾರೆ ಗೊತ್ತುಂಟಾ?
ಮತ್ತೆ ದುಷ್ಟ ಬುದ್ಧಿ ಅಂತ ಕೇಳಿದ್ದೇವೆ.
ಅವರು ನಾನಲ್ಲ, ಅವರಿಗೆ ಏಕಮಾತ್ರ ಸುಕುಮಾರ ನಾನಿದ್ದೇನೆ.
ಮತ್ತೆ
ಮದನ್ ಕುಮಾರ್, ಮದನ ಕುಮಾರ,
ಯಾರು? ಅವರ
ಅವರ ಸುಕುಮಾರ,
ಅವರ ಮಗನ
ನೀವು ಅಷ್ಟೆಲ್ಲ ಸಣ್ಣದು ಮಾಡುವುದು ಬೇಡ ನೀವು. ಎಂತದು?
ಅವ್ರ ಮಗ ಅಲ್ವಾ, ಮಂತ್ರಿಗಳು.
ಹೌದು, ಮಂತ್ರಿಗಳ ಮಗ. ಈಗ
ಓ, ನೀವೀಗ
ಮಂತ್ರಿ ಆಗಬಾರ್ದು ಹಾಗಾದ್ರೆ? ರಾಷ್ಟ್ರದ ಭಾಷೆ ಗೊತ್ತಿಲ್ಲದೆ ಹೋದವರೇ ಪ್ರಧಾನಮಂತ್ರಿಗಳಾಗ್ತಾರೆ, ಬಿಸಿ ಪಾನೀಯ ಮಾರುವವರೇ ಪ್ರಧಾನಮಂತ್ರಿಗಳಾಗ್ತಾರೆ. ಅದರ ತಾತ್ಪರ್ಯ ಏನು?
ಹೇಳಿ.
ಮಂತ್ರಿ ಪದವಿ ಸಿಕ್ಕಿದ ಮೇಲೆ ಹೇಗೆ ಕೆಲಸವನ್ನು ಮಾಡಿಕೊಂಡು ಹೋಗ್ತಾರೆ ಎನ್ನುವುದು ಅದು ಪ್ರಮುಖವಾಗಿರ್ತದೆ.
ಹ್ಮ್
ನಮ್ಮದೆಲ್ಲ ಹಾಗೆ.
ಹ್ಮ್
ನನಗೊಂದು ಪದವಿ ಸಿಕ್ಕಿದ ಮೇಲೆ ನಾನೊಂದು ಅಭಿವೃದ್ಧಿ ಮಾಡಿದ್ದು ಕೇಳಿದ್ರೆ ಸ್ವಲ್ಪ ಮಾಡಲಿಲ್ಲ.
ಹ್ಮ್ ಏನೆಲ್ಲ ಮಾಡಿದೆ? ಹ್ಮ್
ಒಂದು 4 ಮಂದಿ ಬಂದರು, ನಮಗೆ ಉದ್ಯೋಗ ಇಲ್ಲ ಸ್ವಾಮಿ ಅಂತ ಹೇಳಿದ್ರು.
ಉದ್ಯೋಗ.
ಹೌದು, ತಡ ಮಾಡಲಿಲ್ಲ.
ಹ್ಮ್ ಏನ್ ಮಾಡಿ ಹೇಳಿ.
ನನ್ಗೆ ಗೊತ್ತಾಯಿತು ನಮ್ಮ ಈ ರಾಜ್ಯದಲ್ಲಿ ಉದ್ಯೋಗದ ಸಮಸ್ಯೆ ಉಂಟು, ಎಲ್ಲರೂ ನಿರುದ್ಯೋಗಿಗಳಾಗಿದ್ದಾರೆ ಎನ್ನುವ ಹಾಗೆ.
ಹಾ ಹಾ
ತಡ ಮಾಡಲಿಲ್ಲ. ಅಪ್ಪ ಎಷ್ಟು ಬಾವಿ ತೋಡಿಸಿದ್ದ ಅದನ್ನೆಲ್ಲ ಮುಚ್ಚಲಿಕ್ಕೆ ಹೇಳಿದ.
ಹೋಯ್ ಹೋಯ್, ನೀರು ಕುಡಿದು ಸಾಯುವುದಿಲ್ಲ ಮತ್ತೆ ಮತ್ತೆ
ಮತ್ತು ಉಂಟು, ಅಲ್ಲೇ ಪಕ್ಕದಲ್ಲಿ ಮತ್ತೊಂದು ಬಾವಿ ತೋಡಿ ಅಂತ ಹೇಳಿದೆ.
ಪಕ್ಕದಲ್ಲಿ.
ಹೌದು, ಇಲ್ಲಿ ನೋಡಿ, ಈಗ ಬಾವಿ ಮುಚ್ಚಲಿಕ್ಕೆ ಒಂದಿಷ್ಟು ಜನರಿಗೆ ಕೆಲಸ ಆಯ್ತಾ, ಇಲ್ಲಿ ಬಾವಿ ತೋಡ್ಲಿಕ್ಕೆ ಮತ್ತೊಂದಿಷ್ಟು ಜನರಿಗೆ ಕೆಲಸ ಆಯ್ತಾ.
ಹಾ ಹಾ ಹೌದಪ್ಪ ಹೌದಪ್ಪ. ಹಾ ಹಾ ಸಮಸ್ಯೆ.
ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಯ್ತು ನೋಡಿ. ಅಷ್ಟೇ ಅಲ್ಲ, ಅಪ್ಪ ಬಾಯಿ ಬಂದಾಗಿ ಬೈಯುವುದಲ್ಲ ನಮ್ಗೆ.
ಮತ್ತೆ ಹ್ಮ್ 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 ಹ್ಮ್
ಗಣಗಾಂಪ, ಅವಲಕ್ಕಿ ಸುಬ್ಬ, ಅಪ್ರಯೋಜಕ, ಕೆಲ್ಸಕ್ಕೆ ಬಾರದೆ ಹೋದವ ಎನ್ನುವ ಹಾಗೆ.
ಹ್ಮ್ ಒಳ್ಳೊಳ್ಳೆ ಶಬ್ದ.
ಒಳ್ಳೊಳ್ಳೆ ಶಬ್ದ ಅಲ್ಲ, ಈ ಬರೀ ಕೆಟ್ಟ ಕೆಟ್ಟ ಶಬ್ದ ಬೈಯುವುದು ನಮಗೆ.
ಹ್ಮ್ ಹ್ಮ್
ಯಾಕೆ ನಾ ಮಾಡುವಂತ ಕಾರ್ಯ ಅಂತದ್ದು ಎನ್ನುವ ಹಾಗೆ.
ಕಾರ್ಯ.
ಹೌದು ಮಗನೇ, ನಿನಗೆ ಪಿತೃಭಕ್ತಿ ಉಂಟಾ ಎನ್ನುವ ಹಾಗೆ ಕೇಳಿದ್ರು.
ಹ್ಮ್ ಹೇಳಿ.
ಹೌದು, ತಂದೆಯ ಮೇಲೆ ಗೌರವ ಉಂಟಾ, ಪಿತೃಭಕ್ತಿಯನ್ನು ಮೆರೆಸಬೇಕು ಎನ್ನುವ ಹಾಗೆ ಹೇಳಿದ್ರು.
ಹ್ಮ್ ಹ್ಮ್ ಪಿತೃಭಕ್ತಿ.
ಹೌದು, ನಾ ಮೆರೆಸ್ತೇನೆ.
ಹಾ ಹ್ಮ್ ಎಲ್ಲಿ?
ಎಲ್ಲಿ? ಅಪ್ಪ ಸಾಯ್ಲಿ.
ಹಾ ಹೋಯ್ ಹೋಯ್, ನೀವು
ಅಲ್ಲಲ್ಲ, ಹಾಗಲ್ಲ,
ನಿಮಗೆ ಸತ್ತ ಮೇಲೆ ಬರುವುದು ಭಕ್ತಿ ಬರುವುದು ಹೇಗೆ?
ಅಲ್ಲ, ಹಾಗಲ್ಲ, ಅದು ಉದಾಹರಣೆ ಕೊಟ್ಟು ಹೇಳಿದ್ದು.
ಮತ್ತೆ ಮತ್ತೆ ಹಾ
ಅಪ್ಪ ಸತ್ತಾಗ ಎಲ್ಲರೂ ಮಾಡುವುದೇನು?
ಹ್ಮ್
ತುಳಸಿ ದಳದಲ್ಲಿ ಒಂದು ಸ್ವಲ್ಪ ತೀರ್ಥ ಹಾಕುವುದಲ್ವಾ?
ಹಾ ಮತ್ತೆ
ನಾ ಹಾಗೆ ಮಾಡುವುದಿಲ್ಲ. ಅಪ್ಪ ಸತ್ತ ಮೇಲೆ ಒಂದು ಕೊಡಪನೆ ನೀರು ಹಾಕಿಬಿಡ್ತೇನೆ ನಾನು.
ಪಿತೃಭಕ್ತಿ.
ಪಿತೃಭಕ್ತಿ ಅಷ್ಟು ಮೆರೆಸ್ತೇನೆ ನಾನು.
ಹಾ ಹ್ಮ್ ಹ್ಮ್
ಹೌದು ಸ್ವಾಮಿ, ನನಗೆ ನನ್ನನ್ನು ಮೀರುವಂತಹ ಯಕ್ಷದೇವ ಬಂಟ ಇದುವರೆಗೆ ಹುಟ್ಟಲಿಲ್ಲ, ಹುಟ್ಟುವುದಕ್ಕೂ ಸಾಧ್ಯ ಇಲ್ಲವೇ ಇಲ್ಲ.
ಹ್ಮ್ ಹೌದಪ್ಪ. ಹ್ಮ್
ಅಷ್ಟು ಪರಾಕ್ರಮಿಯಾಗಿ ನಾನು ಮೆರೀತಾ ಇದ್ದೇನೆ.
ಇದ್ದೀರಿ.
ಆದ್ರೆ ಏನು ಮಾಡುವ, ಒಂದು ವಿಚಾರ ಕೇಳಿದ್ದೇನೆ.
ಹೇಳಿ ಏನಂತ?
ಈ ಹೊತ್ತಿಗೆ ಸಭೆಯಲ್ಲಿರುವಂತಹ ಸಂದರ್ಭದಲ್ಲಿ ಯಾವನೋ ಒಬ್ಬ ಬಂದಿದ್ದಾನಂತೆ.
ಹ್ಮ್ ಯಾರೋ ಒಬ್ರು ನಿಮ್ಮ ನೋಡ್ಲಿಕ್ಕೆ ಬರ್ತಾ ಇದ್ದಾರಂತೆ, ಬರ್ಲಿ.
ಬರ್ಲಿ ಬರ್ಲಿ ನೋಡುವ, ಬರ್ಬೇಕು.
ಹೊರಬಾಗಿ ಒಳಗಿದ ಹೊರಗಂಧ ಕರಬಿಡಿಯುತ್ತಲಿ ಕುಳ್ಳಿಸಿಸಿದಾಗರ
ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ.
ಈಗ ಎಂತ ಸ್ವಾಮಿ ಕರೆದದ್ದೆಲ್ಲ ಹೌದು, ಇಲ್ಲಿ ಬಂದು ನೋಡುವಾಗ ಅವ್ರು ಕೂತ್ಕೊಂಡದ್ದು ನಮ್ಮನ್ನ ಇಲ್ಲಿ ನಿಲ್ಸಿದ್ದು. ಕೆಲವು ಊರಿನ ಪರಂಪರೆ ಇರ್ಬೋದು, ಎಂತ ಮಾಡ್ಲಿಕ್ಕಿಲ್ಲ ಅದು.
ಅದೇ ಎಂತ ಮಾಡುದಿಲ್ಲ.
ಪರಂಪರೆ ಎಂತದ್ದಲ್ಲ, ಮೊನ್ನೆ ಮೊನ್ನೆ ಅಷ್ಟೇ ಅಧಿಕಾರ ಸಿಕ್ಕಿದ್ದಷ್ಟೇ. ಇಷ್ಟೊತ್ತಿಗೆ ನಿಮ್ಗೆ ಈ ಆಸನ ಬಿಟ್ಟು ಕೊಟ್ಟದ್ದೇ ಹೌದು ಅಂತಾದ್ರೆ ನನ್ನ ಆಸನದಲ್ಲಿ ನೀವು ಕುತ್ಕೊಳ್ಳುದಿಲ್ವಾ?
ಸ್ವಾಮಿ, ನಿಮ್ಮಾಸನ ನನಗೆ ಬೇಡ ಸ್ವಾಮಿ, ನಿಂತ್ಕೊಂಡೇ ಮಾತಾಡೋದು.
ಹಾಗಾದ್ರೆ ನಿಂತ್ಕೊಂಡೇ ಮಾತಾಡ್ತೀರಾ? ಹೌದಾ?
ಹಾ ಹಾ
ತೊಂದರೆ ಇಲ್ಲ. ಹೌದು, ನಿಮ್ಮನ್ನ ಕಂಡಾಗ ಇಲ್ಲಿ ಅವರ ಹಾಗೆ ಕಾಣುವುದಿಲ್ಲ, ಎಲ್ಲಿಂದಲೋ ಪರದೇಶಿಗಳ ಹಾಗೆ ಬಂದಾಗ ಉಂಟು.
ಹಾ ಹಾ ಪರದೇಶಿಗಳು ಅಲ್ಲ, ಬೇರೆ ರಾಜ್ಯದಿಂದ ಬಂದದ್ದು ಹೌದು.
ಹೌದಾ?
ಚಂದನಾವತಿಯಿಂದ ಬಂದಿದ್ದೇನೆ.
ಚಂದನಾವತಿ ನನ್ನಪ್ಪಲ್ಲಿದ್ರು ಗೊತ್ತಾಯ್ತು ನನಗೆ.
ಹಾ ಹಾ ಹ್ಮ್
ನೀವಲ್ಲಿದ್ರ ನಿಮ್ಮನ್ನ ಕಂಡ ಹಾಗೆ ನಿಮ್ಮನ್ನ ಕಂಡಾಗ ನನ್ನ ಕಂಡ ಹಾಗೆ ಆಯ್ತು ನನ್ನ ಅಪ್ಪನಿಗೆ.
ಹಾ ಹಾ
ಅದಕ್ಕೆ ಹೇಳಿದ್ರು, ಏ ಅವಲಕ್ಕಿ ಸುಬ್ಬ, ಏ ಸಗಣಿ ಮಂಜ, ಏ ಅಪ್ರಯೋಜಕ, ಕೆಲಸಕ್ಕೆ ಬಾರದೆ ಹೋದವನ ಇಲ್ಲಿಂದ ನಡೆ ಎನ್ನುವ ಹಾಗೆ.
ಇಲ್ಲ, ಹಾಗೆಲ್ಲ ಹೇಳಲಿಲ್ಲ ನಾನು, ಆ ಕಾರಣದಿಂದ ಬಂದದ್ದಲ್ಲ.
ಅದಕ್ಕಾಗಿ ಬಂದದಲ್ಲ. ಮತ್ತೆ ಮತ್ತೆ
ಮತ್ತು ಒಂದುಂಟು, ನಿಮ್ಗೆಲ್ಲ ಕರೆಯುವುದು ಹಾಗೆಯೇ ಅವರು
ನನಗೆ ಹೆಸರು ಹೇಳಿ ಕರೆದದ್ದೇ ಅಲ್ಲ, ನಾನು ಸುಮ್ಮನೆ ಅದು ಹೆಸರಿದ್ದದ್ದು ಸುಮ್ಮನೆ ಅದು ಮದನ ಕುಮಾರ್ ಅಂತ ಸುಮ್ಮನೆ ಹೀಗೆ ಹೇಳಿ ಕರೆಯುದು ಅಲ್ಲ, ನೀವು ಹಾಗೆ ಕರಿಬೇಡಿ.
ಗೌರವ ಹೀಗಿದ್ದೆಲ್ಲ ಹೇಳಿ ಕರೆಯುವುದು ಹಾಗಲ್ಲ. ಆಯ್ತಾಯ್ತು, ನಾನು ಹಾಗೆ ಕರೆಯುವುದಿಲ್ಲಪ್ಪ. ನಾನು ಒಂದು ಕೆಲಸದ ನಿಮಿತ್ತ ಆಗಿ ಬಂದಿದ್ದೇನೆ.
ಕೆಲಸಕ್ಕೆ ಬಂದದ್ದ ಅಲ್ಲ, ಬಾವಿ ತೋಡಿದ್ದೆಲ್ಲ ಮುಚ್ಚಿ ಆಯ್ತು ಈಗ.
ಕೆಲಸಕ್ಕೆ ಬಂದದ್ದು ಅಂತ ಕೆಲಸಕ್ಕೆ ಹೋಗುವರಲ್ಲ ಸ್ವಾಮಿ. ಆ ನಾಡಿನ ದೊರೆಯಾದ ನಾನು ಚಂದ್ರಹಾಸ ಎಂಬುದಾಗಿ ನನ್ನ ನಾಮಧೇಯ. ಮತ್ತೆ ಇಲ್ಲಿ ಹೊಂಡ ತೋಡ್ಲಿಕ್ಕೆಲ್ಲ ಬರುದ ನಾನು?
ನಂಗೆ ಗೊತ್ತಿತ್ತ ಮಾರ್ರೆ, ಏನು
ಹೊಂಡ ತೋಡ್ಲಿಕ್ಕೆ ನಮ್ಮಲ್ಲಿ ಎಷ್ಟು ಜನ ಇದ್ದಾರೆ ಸ್ವಾಮಿ?
ಹೊಂಡ ತೋಡ್ಲಿಕ್ಕೆ ಬನ್ನಿ. ಈಗ ಎಲ್ಲಿ ಜನ ಸಿಕ್ಕುದಿಲ್ಲ ಹೊಂಡ ತೋಡ್ಲಿಕ್ಕೆ.
ಇಲ್ಲ ಸ್ವಾಮಿ.
ಒಂದ್ ತಿಂಗಳು ಮಾತ್ರ ಇರುದು, ಮತ್ತೆ ಪೂರ್ಣ ಮತ್ತೆ ನೋಡ್ಬೇಕು ಪ್ರಬಂಧಕರ ಕೆಲಸ ಅಲ್ಲ, ಅಲ್ಲಿ ಹೋಗುದು ಇಲ್ಲಿ ಬರುವುದು ದೊಡ್ಡ ಕಷ್ಟ.
ಹಾ ಹೌದು, ನಿಮಗೆ ಕಷ್ಟ ಇರ್ಬೋದು, ನಮ್ಮೂರಿನಲ್ಲಿ ಆ ಕಷ್ಟ ಇಲ್ಲ. ಆದ್ದರಿಂದ
ನಮ್ಮೂರಲ್ಲಿ ಅಂತದ್ದೆಲ್ಲ ಇರುವುದಿಲ್ವ ಕಾಣ್ತದಲ್ಲ.
ಅಂಥದ್ದೆಲ್ಲ ಇಲ್ಲ ನಮ್ಮೂರಲ್ಲಿ, ಆ ಥರ ಕಷ್ಟವೂ ಇಲ್ಲ.
ಹೌದಾ?
ಹೌದು, ನಿಮ್ಮ ತಂದೆಯವರು ಒಂದು ಲೇಖನವನ್ನು ಕೊಟ್ಟು ಕಳಿಸಿದ್ದಾರೆ, ಗುಟ್ಟಾಗಿ ಬರೆದಿರುವಂತ ಲೇಖನ ಅದು.
ಹಾ ಹಾ, ಹೌದಾ?
ಹೌದು, ಅವರೇ ಗುಟ್ಟಾಗಿ ಬರೆದದ್ದು, ಗುಟ್ಟಾಗಿ ನನ್ನ ಸೆರಗಿಗೆ ಕಟ್ಟಿದ್ದಾರೆ.
ಹಾ, ಕಟ್ಟಿದ್ದೊಂದು ಸ್ವಲ್ಪ ಕೊಡಿ ನೋಡು.
ನಾನು ಕೊಡುದಾ?
ಹೌದು,
ಅವ್ರು ಗುಟ್ಟಾಗಿ ಬರೆದದ್ದು, ಅವರೇ ಕಟ್ಟಿದ್ದು. ಮತ್ತೆ ನಾನು ಬಿಚ್ಚಿ ಕೊಟ್ರೆ ಗುಟ್ಟು ರಟ್ಟಾಗುದಿಲ್ವ ಅದು?
ಹಾಗಾದ್ರೆ ಅಪ್ಪನ ಹತ್ರ ಹೋಗಿ ಒಂಚೂರು ಕಟ್ಟಿ ಬಿಡಿಸ್ಲಿಕ್ಕೆ ಹೇಳಿ. ಗೊತ್ತಾಯ್ತು ನನಗೆ, ಅಪ್ಪನ ಕಟ್ಟಿ ಬಿಗಿ ಇರ್ತದೆ, ಅದು ಬಿಡಿಸುವುದಿದ್ರೆ ಅವನು ಸ್ವಂತ ಮಗನಿಂದ ಮಾತ್ರ ಎನ್ನುವ ಹಾಗೆ.
ಹಾ, ನಿಮ್ಮಿಂದ ಆಗ್ತದಂತಲೇ ಕಳಿಸಿದ್ದವರು.
ಇದು
ಸ್ವಾಮಿ, ಇಲ್ಲಿ ಓದಬೇಡಿ.
ಯಾಕೆ? ನಂಗೆ ಓದ್ಲಿಕ್ಕೆ ಬರ್ತದೆ, ಬರ್ತದೆ ನಂಗೆ.
ಅವ್ರು ಗುಟ್ಟಾಗಿ ಬೇಡ ಬೇಡ ಬೇಡ. ನಿಮಗೆ ಓದ್ಲಿಕ್ಕೆ ಬರ್ಲಿ, ಓದ್ಲಿಕ್ಕೆ ಬರ್ದೇ ಇರ್ಲಿ, ಚಿತ್ರವನ್ನು ನೋಡಿ ಏನು ಬೇಕಾದ್ರೂ ಮಾಡಿ, ನಾನು ಅದನ್ನು ಕೇಳುವುದಿಲ್ಲ. ಇಲ್ಲಿ ಓದಬಾರ್ದು ಯಾಕೆ? ಅವ್ರು ಗುಟ್ಟಾಗಿ ಬರ್ದದಂದ್ಮೇಲೆ ನನ್ನ ಎದುರು ವಾಚಿಸಿದರೆ
ಹುಟ್ಟು ರಟ್ಟಾಗ್ತದೆ ಎನ್ನುವ ಕಾರಣಕ್ಕಾಗಿ.
ಹೌದು. ಹಾ,
ಶಾಬಾಸ್, ಭಯಂಕರ ಇದ್ದೀರ ಮಾರ್ರೆ.
ಹೌದೌದೌದು.
ಆದಿತ್ತು
ಹಾ, ನಿಮ್ಮ ಹತ್ರ ಬರ್ಬೇಕಾದ್ರೆ ಇಷ್ಟೆಲ್ಲ ತಯಾರಾಗ್ಬೇಕಲ್ಲ ನಾವು.
ಗೊತ್ತುಂಟಲ್ಲ, ಆಗ್ಬೋದು.
ಮತ್ತೆ ಸರಿ.
ಕೈ ಕೊಡಿ ನೋಡಿ, ಬಂದಿದ್ದೀರ ನೀವು ಅಲ್ಲಿಂದ ಇಲ್ಲಿವರೆಗಾಗಿ.
ಹಾ,
ಎಷ್ಟು ದೂರದಿಂದ ಬಂದಿದ್ದೀರಂತ ನನಗೆ ಅರ್ಥ ಆಗುವುದಿಲ್ಲ.
ಹೌದು. ಹಾ
ಆಯಾಸದ ಪರಿಹಾರಕ್ಕಾಗಿ ಎಲ್ಲೆಲ್ಲ ಮಲ್ಕೊಂಡ್ರಂತ ನಂಗೆ ಗೊತ್ತಿಲ್ಲ.
ಹಾ ಹ್ಮ್
ಹಾಗಂತ ಇಲ್ಲಿ ಬಂದ ಮೇಲೆ ಶಿಷ್ಟಾಚಾರದ ಪ್ರಕಾರವಾಗಿ ನಿಮಗೆ ಏನಾದ್ರೂ ಕೊಡಬೇಕು ತಾನೆ?
ಹೌದು.
ನೀವು ಆಯಾಸ ಪರಿಹಾರಕ್ಕೆ ಬೇಕಾಗಿ ಯಾರಲ್ಲೇ 8ನೇ ಮಹಡಿಯ 4ನೇ ಕೋಣೆಯ 420ನೇ ಕೋಣೆಗೆ ಇವರನ್ನು ಹಾಕಿ.
ಹಾ, ಆ ಕೋಣೆ ಬೇಡ ಇತ್ತನ, ಆ ಸಂಖ್ಯೆಯ ಕೋಣೆ ಬೇಡ.
ಇಲ್ಲ ಇಲ್ಲ, ಅದಕ್ಕೆ ಕಳಿಸ್ಲಿಕ್ಕೆ ಆಗುದಿಲ್ಲ.
ಹಾ,
420 ನನ್ನ ಕೋಣೆ ಅದು. ನೀವು ಬರುದಾದ್ರೆ ತೊಂದರೆ ಇಲ್ಲ.
ಅದೇ ಹೇಳ್ತಿದ್ರು ಅಲ್ಲಿ ಮದಮರಾಯರದ್ದು ಕೋಣೆ 420 ಅಂತ ಹೇಳ್ತಿದ್ರು. ನನ್ಗೆ ಯಾಕೆ ಕೊಟ್ರಪ್ಪ ಅಂತ ನೋಡಿದೆ ನಾನು.
ಅಲ್ಲ, ನೀವು ಬೇಸರ ಮಾಡದೆ ನೀವು 420ಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳುವುದಾದ್ರಲ್ಲೇ ಇರ್ಬೋದು.
ಹಾ, ಛೇ ಛೇ, ಅಂತ ಅಗತ್ಯವೇ ಇಲ್ಲ ನನಗೆ.
ಬೇಡ, ಹಾಗಾದ್ರೆ 421ಕ್ಕೆ ಹಾಕೊಳ್ಳಿ.
ಸರಿ
ಹವಾನಿಯಂತ್ರಿತವಾದಂತಹ ಕೊಠಡಿ.
ಸರಿ.
ಮತ್ತೆ 4 ಮಂದಿ ಕತ್ತಿಡ್ಕೊಂಡು ನಿಂತ್ಕೊಳ್ಳಿ, ಆಯ್ತಾ?
ಅಯ್ಯೋ, ಕುತ್ತಿ ಹಿಡ್ಕೊಂಡು ಯಾಕೆ?
ಹೌದು, ನಿಮ್ಮನ್ನ ರಕ್ಷಣೆಗೆ ಬೇಕಾಗಿ ಅಂಗಾಂಗ ವೀಕ್ಷಕರಾಗಿ.
ಹಾ, ಅಂಗರಕ್ಷಕರು, ಅಂಗಾಂಗ ವೀಕ್ಷಕರು ಅಲ್ಲ, ಅಂಗರಕ್ಷಕರಾಗಿ.
ಹಾಗೆ
ಕೆಲವು ಕಡೆ ಎಲ್ಲ ಕೇಳಿದ್ದೇವೆ ನಾವು, ಅವರಿಂದವೇ ನಮ್ಗೆ ತೊಂದರೆ ಆಗ್ತದೆ.
ತೊಂದರೆ ಆಗುದಿಲ್ಲ.
ಅವರೇ ಬಂದು.
ನಮ್ಮ ಜನ ಹಾಗಿದೆಲ್ಲ ಮಾಡ್ಲಿಕ್ಕಿಲ್ಲ.
ಹಾ, ಸರಿ.
ಮಾಡಿದ್ರೆ ನಾನೇ ಮಾಡ್ಬೇಕಷ್ಟೇ.
ಹಾಗಾದ್ರೆ ನಮ್ಗಿಂತ ಅವರೇ ಆಗ್ಬೋದು.
ಹಾ, ಅಪಾಯ ಅಪಾಯ.
ಅಂದ್ರೆ ಕೆಲಸದವರನ್ನ ಅಷ್ಟು ಚಂದ ಮಾಡಿ ಇಟ್ಕೊಂಡಿದ್ದೇನೆ ನಾನು.
ಸರಿ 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 ಸರಿ,
ಹಾಗಾದ್ರೆ ನನ್ನಿಂದ ಅಪಾಯ ಇಲ್ಲ, ನಾನು ಯಾವ ಕಾರಣಕ್ಕೂ ಬರುವುದಿಲ್ಲ.
ಆಯ್ತಾಯ್ತು, ಸರಿ.
ಅಲ್ಲಿ ಒಳ್ಳೆ ವ್ಯವಸ್ಥೆ ಉಂಟು. ಆಯ್ತಾ?
ಬೇಕಾದಾಗ ಸರಿ ಸರಿ ಸರಿ
ಅಯ್ಯೋ, ಕರೀದೆ ಬಿಟ್ಟೇನೋ ಮತ್ತೆ ಕರಿತೇನೆ. ಮತ್ತೆ ನೀವು ಅಲ್ಲ ಮಲ್ಕ.
ಸರಿ ಸರಿ.
ಜೀವಮಾನದಲ್ಲಿ ಪತ್ರ ಬಂದಿದೆ ನಿಮಗೆ?
ಪತ್ರ ಬಂದಿದೆ, ಓದ್ಲಿಕ್ಕೆಲ್ಲ.